ವಿಡಿಯೋ
ನಿಕ್ಕಿತ್ತ ದೀಡ್ ಕಟ್ಟಬೆ.
ಚಂದ ಉಂಟು ಅದು, ಹೌದಾ?
ಚಂದ ಉಂಟು.
ಬೇಕಾದ್ರೆ ಕೊಡಿನಾಡು, ತುಳುನಾಡಿನ ದೈವಾರಾಧನೆಯಲ್ಲಿ ಕೊಡಿನಾಡು ಹಾಕುವ ಕ್ರಮ ಹೇಗೆ ಅಂತ ಒಂದು ಸರ್ಚ್ ಮಾಡಿ.
ಬರ್ತದೆ ಕ್ಲೀನ್ ಆಗಿ.
ಕಡಲೆ ಸಾರಿಗೆ ರೆಡಿ ಮಾಡುದು.
3 ತೆಂಗಿನಕಾಯಿ, 2 ಬೊಂಡ ಕೊಡೋದು. ಅದು ದೈವಕ್ಕೆ.
ಎಷ್ಟು ಬರ್ತಾನೇ ಇರ್ತದೆ ಇದು 24 ಅವರ್ಸ್. ಒಂದು ಚಾ ಮತ್ತೊಂದು 2 ರೊಟ್ಟಿ ತಿಂದ್ರೆ ಉಂಟಲ್ಲ ಸ್ವರ್ಗ. ನೋಡಿ ಸಲ ಹಾಕ್ತಿದ್ದಾರೆ. ಅದೆಂತ ಉಪ್ಪ ಇದು ಗೊತ್ತಲ್ಲ, ಬಜ್ಜೈ ಅಡಿಕೆ
ಕೆಡ್ಡಸ ಅಂತ ಬರ್ತದೆ. ಕೆಡ್ಡಸದಲ್ಲಿ ಅದು ಭೂಮಿ ತಾಯಿಗೆ
ಮಾಡೋದು. ನಾನು ಅಡಿಕೆ ತೋಟ, ಅಡಿಕೆ ಎಕ್ಕುದು, ನೀರು ಹಾಕುದು.
ಮತ್ತೆ
ಹಲೋ ಕರ್ನಾಟಕ, ನಾನಿವತ್ತು ಅಜ್ಜಿ ಮನೆಗೆ ಹೋಗ್ತಿದ್ದೇನೆ, ಮಾವನ ಮನೆಗೆ. ಅಲ್ಲಿ Daivaradhane ಉಂಟು, Kallurti daivaradhane ಉಂಟು. ಹಾಗೆ ಕೊಡಿನಾಡೆಲ್ಲ ಹಾಕ್ಲಿಕ್ಕೆ ಉಂಟು ಈಗ ಬೆಳಿಗ್ಗೆ. ಹಾಗೆ ನಾನು ಇವತ್ತು ಬೇಗ ಹೊರಟಿದ್ದೇನೆ. ಅಲ್ಲಿ ಎಲ್ಲ ಕೊಡಿನಾಡು ಹಾಕುವುದನ್ನೆಲ್ಲ ತೋರಿಸ್ತೇನೆ, ಹೇಗೆಲ್ಲ ಹಾಕ್ತದೆ ನೋಡುವ, ಬನ್ನಿ ಹೋಗುವ. ಹೌದಾ?
ಎಲ್ಲ ಕಟ್ಲಿಕ್ಕೆ ಉಂಟು.
ಹಾಂ ಹಾಂ, ಇದು Daivaradhane ಇದೆ ಇವತ್ತು. ಆ ಪ್ರಯುಕ್ತ ಇಲ್ಲಿಗೊಂದು ಈಗ ಕೊಡಿನಾಡು ಹಾಂ, ಅದು
ಕೊಡಿನಾಡು ಕೊಡಿನಾಡು
ತುಳು ಭಾಷೆಯಲ್ಲಿ
ಹಾಂ ಆಗಿರ್ಬೋದು. ಹಾಗೆ ನಾವು ಈಗ ಇದನ್ನು ರೆಡಿ ಮಾಡ್ತಿದ್ದೇವೆ, ನೋಡುವ ಇವತ್ತು ಹೇಗೆ ಆಗ್ತದೆ ಅಂತ.
ಹೌದು, ಒಳ್ಳೇದಾಗ್ತದೆ ಕಾರ್ಯಕ್ರಮ.
ಬರುವಾಗ ಸ್ವಲ್ಪ ಲೇಟ್ ಆಯಿತು, ಹಾಗೆ ನಿಮಗೆ ಇಷ್ಟು ಕೆಲಸ ಆಗಿದೆ ಈಗ. ಹಾಂ ಹೌದು, ನಾನು ಮನೆಯಿಂದ ಹೊರಡುವಾಗ ಸ್ವಲ್ಪ ಲೇಟ್ ಆಯಿತು.
ಹಾಂ,
ಇನ್ನು ಮೇಲೆ ಎಂತ ಹಾಕುದು ಇದಕ್ಕೆ ಮೇಲೆ?
ಮೇಲೆ ಮಡಲು ತೆಂಗಿನ ಅಗರಿ.
ಹೌದಾ? ಹಾಂ ಹಾಂ, ಹಾಗೆ ಹೌದಾ?
ನಾವು ನಿಮ್ಮನ್ನು ಸ್ವಲ್ಪ ವೆಯ್ಟ್ ಮಾಡಿದ್ದೇವೆ. ಹಾಂ,
ಹಾಂ ಹಾಂ, ಇಲ್ಲಿ ಚಾಯ ರೆಡಿಯಾಗಿದೆ. ಇಲ್ಲಿ ಎಲ್ಲ ಪರಿಚಯ ಮಾಡಿ ಕೊಡ್ತೇನೆ ನಾನು.
5 ಮಾರು ಮಾಡ್ತೇನೆ.
ಇದು ಹನಿ ಅಂತ.
ಹಾಯ್ ಮಾಡಪ್ಪಿ, ಹಾಯ್ ಹೇಳು.
ಹಾಯ್.
ಹಾಯ್ ಬುಡು ಮಾಮ, ಹಾಯ್.
ಹಾಂ, ಇದು ಅಕ್ಕ, ಇದು ದೊಡ್ಡಮ್ಮ,
ಹಾಯ್
ಇದು ಗೊತ್ತುಂಟಲ್ಲ ಅಮ್ಮ. ಅತ್ತೆ ಚಾಯ್ ರೆಡಿಯಾ?
ಬೋರ್ಚಿ ಒಂದು ಕಾಕಡ ಉಂಟ
ಚಾ ರೆಡಿ ಆಯ್ತು.
ಹಾಂ, ಇದು ನಮ್ಮ ಅತ್ತೆ, ದೊಡ್ಡ ಅತ್ತೆ.
ಏತು ಹೊಡಿಯ ಕಾಕಡ? ಏ
ಒಂತೆ
ಒಂತೆಂಡ ಒಂಜಿ ಮಾರು ಕಾಕಡ
ಅಪ್ಪೆ ಚಾ ಬರಿಯರ?
ಏನು ಪರಿಯ ಮಗ ದಯವು ಹಿಂಗೆ ಪಾಠನ ನಿಕ್ಕಿತ್ತ ದೀಡ್ ಕಟ್ಟಬೆ ಪಾಠ ಲಕ್ಕರೆ ತುಂಡುಲು
ಹಾಂ, ಒಂದು ಏನು ವಿಡಿಯೋ. ಇದು ನನ್ನ ಅಜ್ಜಿ, ಇದು ತಾತ.
ಪಾಠ ದೆಪ್ಪುನಕ ಮಾಮ ಅಪಗಾಗ ದಾನ ನೋಡು.
ಸ್ವಾತಿ ಸೋಕವಡು ಚಾ ಕುಡಿಯುವ. ಎಂತ ತಿಂಡಿ?
ತಿಂಡಿ
ಬನ್ಸ್, ಕೇಕ್.
ಕೇಕ್ ಕೇಕ್ ನೋಡಿ, ಇದು ಕೇಕ್,
ಹಾಂ ಹಾಂ, ಬೇಕರಿ ಕೇಕ್.
ಇದು ಚಾ, ಕೇಟಿ ಚಾ, ಕೇಟಿ ಚಾ.
ಇದೆಂತ? ಕನ್ನ ಚಾ, ಕೇಟಿಯಾ? Black tea.
Factory.
ಸ್ವಲ್ಪ ಕೂರುವಲ್ಲ.
ನೀವು ಮನೆಯಲ್ಲಿ ಏನು ಮಾಡ್ತಾ ಇದ್ದೀರಿ ಈಗ?
ನಾನೆಂತ ಮಾಡೋದು? ನಾನು ಅಡಿಕೆ ತೋಟ, ಅಡಿಕೆ ಎಕ್ಕುದು, ನೀರು ಹಾಕುದು,
ಮತ್ತೆ ಗೊಬ್ಬರ ಹಾಕುದಿಲ್ವಾ?
ಗೊಬ್ಬರ ಹಾಕ್ತೇವೆ. ಅದೇ ಇದೆಂತ ವಿಷಯ? ಇದೆಂತ ವಿಷಯ ಇದು?
ಯಾವುದು?
ಇದು
ಅದು ಭೂಮಿಗೆ ಎಣ್ಣೆ ಬಿಡುವುದು.
ಅದು ಇವತ್ತಲ್ಲ?
ಅದು ಹೌದು, ಅದು ವರ್ಷಕ್ಕೊಂದ್ಸರಿ ನಾವು ಕೆಡ್ಡಸ ಅಂತ ಬರ್ತದೆ.
ಹಾಂ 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 ಹಾಂ
ಕೆಡ್ಡಸದಲ್ಲಿ ಅದು ಭೂಮಿ ತಾಯಿಗೆ ಒಂದು ಎಣ್ಣೆ ಹಾಕುವ ಕ್ರಮ ಸ್ತ್ರೀಯರು ಮಾಡ್ತಾರೆ.
ಹಾಂ, ಅದು ಓ ಹೀಗೆ.
ಅದು
ಭೂದೇವಿಗೆ ಎಣ್ಣೆ ಬಿಡುವುದು, ಎಣ್ಣೆ ಬಿಡುವುದು.
ಹಾಂ, ಅನ್ನ ಬಿಡುವುದು ಅದೇ ಎಷ್ಟು 3 ದಿವಸ ಏನೋ ಇರ್ತದಂತಲ್ಲ
ಹೌದು,
ಹೌದು, ಅದು
ಅದು?
3 ದಿನ ಅಂದರೆ
ಕೆಡ್ಡಸ 3
ಮೂರನೇ
ಕೊನೆಯ ದಿನ.
ದಿವಸ. ಇವತ್ತು ಕೊನೆಯ ಕೆಡ್ಡಸ.
ದಿವಸ ಇದು ಈ ಥರ ಕ್ರಮ ಮಾಡೋದು. ಹಾಂ ಹಾಂ
ನಿನ್ನೆ ಮಧ್ಯ ಕೆಡ್ಡಸ, ಇವತ್ತು ಕೊನೆಯ ಕೆಡ್ಡಸ.
ಹಾಂ, ಹಾಗೆ.
ಹಾಗೆ
ಹಿಂದಿನ ಪದ್ಧತಿ ಅದು,
ಹಾಂ ಹಾಂ, ಸಂಪ್ರದಾಯ.
ಸಂಪ್ರದಾಯ, ಅದನ್ನು ನಾವು ಮುಂದುವರಿಸಿಕೊಂಡು ಬಂದಿದ್ದೇವೆ.
ಹೌದೌದು, ಕರೆಕ್ಟ್ ಅದು. ಇದ್ಯಾಕೆ? ಹಾಂ, ಮೇಲೆ ಮೇಲೆ.
ಮೇಲೆ ಹಾಕ್ಲಿಕ್ಕೆ ಅವರು 3 ಕೊಡಿ ಹಾಕ್ಲಿಕ್ಕೆ, 3ರಿಂದ ಜಾಸ್ತಿ, 3 ಅಥವಾ 5.
ಹಾಂ ಹಾಂ, ಹೌದಾ? ಹಾಂ, ಹೋಗು, ಅದಕ್ಕೆ ಇದು ತರುವ.
ಹ್ಮ್.
ಎಂತ ಎಂತ ಇದು?
ಅದಕ್ಕೆ
ಕೊಡಿ ಉಂಟು, ಸರಕು ಇಲ್ಲಿ ಉಂಟು.
ಅಲ್ಲ, ಇದು ಸಲಕ್ಕೆ ಇಲ್ಲೇ ಉಂಟಾ? ಹಾಂ ಹಾಂ, ಅದೇ ನಮಗೆ ಕತ್ತಿ ಬೇಕು.
ತುಂಬ ದೂರ ಹೋಗ್ಲಿಕ್ಕೆ ಇಲ್ಲ. ಅವು ಉಂಟು.
ಓ, ಇಲ್ಲಿ ಉಂಟಲ್ಲ ಎಷ್ಟು ಸಹ. ಇಲ್ಲಿ ನೋಡ್ಬೋದು, ನೋಡ್ಲಿಕ್ಕೆಲ್ಲ ಭಾರಿ ಚಂದ. ಇಲ್ಲೊಂದು ಚಿಕ್ಕ ಕಣಿ ಇದೆ, ಕಣಿ. ಇದು ನೋಡಿ, ಇದೊಂದು ನೋಡಿ, ಇದೆಂತ ಗೊತ್ತಾಗ್ತದೆ ನಿಮಗೆ? ಇದು ಚಿಕ್ಕ ಮಕ್ಕಳು ಆಟ ಆಡುವ ಜಾಗ ಇದು. ಇಲ್ಲಿ ಒಂದು 3-4 ಜನ ಇದ್ದಾರೆ ನಮ್ಮ ಚಿಕ್ಕ ಚಿಕ್ಕ ಭಾವಂದಿರು. ಅವರು ಬರಬೇಕಷ್ಟೇ, ಅವರು ಆಟ ಆಡುವ ಜಾಗ ಆಗಿರಬೇಕು ಹಾಗೆ ಅನಿಸ್ತದೆ ನನಗೆ.
ಅದು ಮಕ್ಕಳು ಬೇಸಿಗೆಯಲ್ಲಿ ಒಂದು ರಜೆಯಲ್ಲಿ ಒಂದು ಆಟ ಆಡ್ಲಿಕ್ಕೆ ಅಂತ ಮಾಡುದು.
ಹಾಂ,
ಹಾಂ, ಮಾಡಂಗು ಅದಲ್ಲ.
ಮಾಡೋದು ಎಂತ ಮಾಡಂಗಲು. ಅದು ನಾವು ಸಹ ಅವತ್ತು ಚಿಕ್ಕದಿರುವಾಗ ಇಲ್ಲಿ ಬರ್ತಿದ್ದೇವಲ್ಲ, ನಾವು ಸಹ ಹಾಗೆ ಮಾಡ್ತಿದ್ದೆವು.
ಹಾಂ, ಅದೇ, ಹೌದು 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 ಹೌದು.
ಭಾರಿ ಚಂದ ಅದೊಂದು.
ಅದು ಮಕ್ಕಳು ಮಾಡಿದ್ದು, ಹಾಂ, ಸಣ್ಣ ಮಕ್ಕಳು.
ಹೌದಾ? ಹಾಂ ಹಾಂ,
ಹಾಗೆ
ನೀವೆಲ್ಲಿಗೆ?
ನನಗೆ ಅಡಿಕೆ ಮರದ ತುಂಡು ಬೇಕು.
ಹಾಂ ಹಾಂ, ನಾನು ಬರಬೇಕಾ?
ಬರುವುದಾದರೆ ಬನ್ನಿ, ಬೇಡ ಇಲ್ಲದ್ರೆ ನಾನು ತಗೊಂಡು ಬರ್ತೇನೆ.
ಬೇಡ, ಆಯ್ತು ಆಯಿತು.
ಎಲ್ಲ ಲೈಟಿಂಗ್ಸಲ್ಲಿ ಸ್ವಲ್ಪ ಒಂದು ಪ್ಲಗ್ ಬೇಕಿತ್ತು.
ಹಾಂ ಹಾಂ, ಅದ್ಯಾಕೆ?
ಸಾಯಂಕಾಲ ಇವರು ಸಂಗೀತದವರು ಬರ್ತಾರಲ್ಲ, ವಾದ್ಯ, ಅವರಿಗೊಂದು ಬೇಕು,
ಹಾಂ ಹಾಂ, ವಾದ್ಯದವರು. ಹಾಂ, ಅವರಿಗೆ ಬೇಕಲ್ಲ. ಅದೇ ಅದೊಂದು ವ್ಯವಸ್ಥೆ ಆಗಬೇಕೀಗ.
ವ್ಯವಸ್ಥೆ ಆಗಬೇಕು. ಅದು ಎಲ್ಲಿ ಮಾಡುವುದಂತ ನೋಡುದು ಹಾಗೆ. ಅವರು ಲೈಟಿಂಗ್ಸ್ ಅವರು ನಿನ್ನೆ ಅವರಾಗೆ ಬಂದು ಎಲ್ಲ ರೆಡಿ ಮಾಡಿ ಇಟ್ಟು ಹೋಗಿದ್ದಾರೆ.
ಹಾಂ ಹಾಂ ಹಾಂ, ಅದಿಲ್ಲಿ ಯಾರು ಇರಲಿಲ್ವಾ ಅಂತ.
ಅವರಿಗೆ ಐಡಿಯಾ ಇರಲಿಲ್ಲ ಅವರಿಗೆ.
ಮನೆಗೊಂದು ರೌಂಡ್ ಬಿಡುವ, ಹೇಗಿದೆ ನೋಡುವ, ತೋರಿಸ್ತೇನಲ್ಲ. ಈ ಥರ ಇದೆ, ಇದು ಗೊತ್ತಲ್ಲ, ಬಜ್ಜೈ ಅಡಿಕೆ. ಓ, ನಾಯಿ ಉಂಟು ಮಾರ್ರೆ, ಬಿಡ್ಚಿ ಮುಂಚೆ ಬೈ. ಅದೆಂತ
ಅಡಕ್ಕೆ ಮಂದಿ ಕೊಂಡತ್ತನ.
ಚಂದ ಉಂಟು ಅದು?
ಚಂದ ಉಂಟು.
ಹೌದಾ? ಅದು ಬೆಳಿಗ್ಗೆ ಹೋಗಿ ಅಮ್ಮ ಕೊಯ್ತಿದ್ರು.
ಹ್ಮ್.
ಅದೆಂತ ಅಕ್ಕ ಇಲ್ಲಿ ಇದು ಮಾಡ್ತಿದ್ದಾಳೆ ಅಂತ,
ನಾನು ಕಡಲೆ ಸಾರಿಗೆ ರೆಡಿ ಮಾಡುದು.
ತೆಂಗಿನಕಾಯಿ ತುರಿದಿದ್ದಾಳೆ, ಮತ್ತೆ ಅದನ್ನು ಗ್ರೈಂಡ್ ಮಾಡ್ಲಿಕ್ಕೆ ರೆಡಿ ಆಗ್ತಿದ್ದಾರೆ. ಮಸಾಲೆ ಹಾಕ್ತಿದ್ದಾರೆ. ಅದೆಂತ ಉಪ್ಪ ನೋಡಿ, ಇದೊಂದು ಭಾರಿ ಚಂದ ಉಂಟು, ಇದು ತೋರಿಸ್ತೇನೆ ನಿಮಗೆ.
ಹುಳಿ ಹುಳಿ.
ಇದು ಹಳೆ ಕಾಲದಲ್ಲಿ ಇದ್ದಂತ ವಸ್ತು ಇದು ನೋಡಿ. ಇದು ಉಪ್ಪು ಹಾಕುವಂಥದ್ದು ಒಂದು ನೋಡಿ.
ದಿರಿ ದಿರಿ ಯಾರೆಲ್ಲ ಬರ್ತೇನೆ.
ನೋಡಿ ಇದೆಂತ, ಇದರಲ್ಲಿ ಎಂತ ಹುಳಿ ಉಂಟಾ ನೋಡಿ, ಎಷ್ಟು ಚಂದ ಇದೆ ನೋಡಿ ಇದು. ಇದೆಲ್ಲ ಸಿಕ್ಕುದು ಭಾರಿ ಅಪರೂಪ ಈಗ ನೋಡ್ಲಿಕ್ಕೆ.
ಇಂದ ಕುರುವೆ ನುಜ್ಪಲ.
ಇದು ನಮ್ದು ಸಾಮಾನು ಹಾಕುವಂತ ಕುರುವೆ ಅಂತ ಹೇಳ್ತಾರೆ ಇದಕ್ಕೆ. ನೋಡಿ ಇದು ಮುಚ್ಚಲ್ ನೋಡಿ. ಇದೆಲ್ಲ ಉಂಟಲ್ಲ, ಇದು ನಮಗೆ ಬೇಕಂದ್ರೂ ಸಿಗಲ್ಲ ಇದು ನೋಡ್ಲಿಕ್ಕೆ. ಈಗ ಎಂತ ಪ್ಲಾಸ್ಟಿಕ್ ಅದು ಇದು ಬಕೆಟ್ ಅಂತ ಎಂತೆಲ್ಲ ತಂದು ಇಡ್ತಾರೆ ನೋಡಿ. ಇದೆಷ್ಟು ಚಂದ ಉಂಟು ನೋಡಿ, ನ್ಯಾಚುರಲ್ ಆಗಿ ಭಾರಿ ಸೋಕುಂಟದ
ಕರಿ ಇಡ್ದಿದೆ.
ನೋಡಿ. ಇಲ್ಲಿ ಒಂದು ಇದು ಉಂಟು, ಇದೆಂತ ಗೊತ್ತಲ್ಲ, ಇದೆಂತ ನೋಡಿ, ಇದು ಮಜ್ಜಿಗೆ ಕಡಿಯುವಂತ ಒಂದು ಸಾಧನ ಇದು ನೋಡಿ.
ವಸ್ತು ಪ್ರದರ್ಶನ.
ವಸ್ತು ಪ್ರದರ್ಶನ ಅಲ್ಲ ಮಾರೈತಿ, ಅದು ತೋರ್ಸುದು ನೋಡಿ. ಇದೆಲ್ಲ ನಮಗೆ ನೋಡ್ಲಿಕ್ಕೆ ಸಿಗುದಿಲ್ಲ, ನಾವು ಇಲ್ಲಿಗೆ ಬಂದ್ರೆ ಇದೊಂದು ಒಂದು ಖುಷಿ ಆಗ್ತದೆ ಇದೆಲ್ಲ ನೋಡ್ಲಿಕ್ಕೆ.
ಕರಿ ನೋಡ್ಲಿಕ್ಕೆ.
ಹೌದು, ಇದು ಗೊತ್ತುಂಟಲ್ಲ ಕಡೆಪಲ್ಲು.
<laughs>
ಇನ್ನೊಂದು ವಿಶೇಷ ಉಂಟು, ಏನ್ ಗೊತ್ತಾ ನೋಡಿ, ಈ ಜಾಗ ಉಂಟಲ್ಲ, ನಾನು ಚಿಕ್ಕದಿರುವಾಗ ಕೂರುದು ಹೀಗೆ ಇಲ್ಲಿ ಕೂತು ಒಂದು ಚಾ ಮತ್ತೊಂದು ಎರಡು ರೊಟ್ಟಿ ತಿಂದ್ರೆ ಉಂಟಲ್ಲ ಸ್ವರ್ಗ ನೋಡಿ. ಇಲ್ಲಿ ಬಿಸಿ ಬಿಸಿ ರೊಟ್ಟಿ ಆಗ್ತಾ ಇರ್ತದೆ ಇಲ್ಲಿ, ಅಲ್ಲಿ ತೆಗೆಯುವುದು, ಇಲ್ಲಿ ತಿನ್ನೋದು, ಆ ತುಪ್ಪ ಹಾಕಿ.
ಅದು ತುಪ್ಪ ಹಾಕಿ.
ಅದೊಂದು ಭಾರಿ ನೆನಪಿದೆ ನಮಗೆ ಚಿಕ್ಕದಿರುವಾಗ ಇಲ್ಲಿ ಬಂದ್ರೆ ಚೈಲ್ಡ್ಹುಡ್ ಭಾರಿ ಚಂದ ಅದು.
ಚೈಲ್ಡ್ಹುಡ್.
ಇಲ್ಲಿ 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 ಏನು ಗೊತ್ತಾ, ಇಲ್ಲಿ ಚಾ ಇಡ್ತಾರೆ ಅವರು ಕರ ಎಂತ ಪಾತ್ರೆಯಲ್ಲಿ, ಅದು ಬಿಸಿ ಆಗ್ತಾನೇ ಇರ್ತದೆ 24 ಅವರ್ಸ್. ನೋಡಿ ಇಲ್ಲಿ ಬೆಂಕಿ ಉಂಟು, ಇಲ್ಲಿ ಏನಿಲ್ಲ, ವಿಷಯ ಏನಿಲ್ಲ, ಬೆಂಕಿ ಉಂಟು, ಆದ್ರೆ ಇಲ್ಲಿ ಏನು ಇಟ್ಟಿಲ್ಲ ನೋಡಿ, ಇದು ಬೆಂಕಿ ಹಾಗೆ ಇರ್ತದೆ.
ಮತ್ತೆ ಬೆಳಿಗ್ಗೆ ಚಳಿ ಕಾಯಿಸ್ಲಿಕ್ಕೂ.
ಅದೇ ಇಲ್ಲಿ ನಾನು ಬೇಗ ಎದ್ದು ಇಲ್ಲೇ ಕೂರುದಲ್ಲ ನಾವು ಚಿಕ್ಕದಿರುವಾಗ. ನೋಡಿ ಇದೇನು ಗೊತ್ತಾ, ಇದರಲ್ಲಿ ಬಂದನ್ನು ಕೂತು ಇಲ್ಲಿ ಅಡಿಗೆ ಮಾಡ್ಲಿಕ್ಕೆ ಹೀಗೆ ನೋಡಿ. ಇದು ಗೊತ್ತುಂಟು ಎಂತ ಅಂತ, ನೀವು ದೆಂಗ, ನಾವು ತುಳುವಲ್ಲಿ ಇದನ್ನು ದೆಂಗ ಅಂತ ಹೇಳ್ತೇವೆ.
ದೆಂಗ.
ಇದು ಈಗೆಲ್ಲ ಈ ದೆಂಗನ್ನು ನೋಡ್ಲಿಕ್ಕೆ ಇಲ್ಲಿಗೆ ಬರ್ಬೇಕಷ್ಟೇ, ಸದ್ಯ ಇಲ್ಲಿ ಕಾಣ್ಲಿಕ್ಕಿಲ್ಲ ಇದು. ನೋಡಿ ಇಲ್ಲೆಲ್ಲ ಬೇಕಾಗಿರುವ ವಸ್ತುಗಳನ್ನೆಲ್ಲ ಇಡ್ತಾರೆ.
ನೆಸಲು ನೆಸಲು.
ನೆಸಲೆ. ಮತ್ತೆ ಇದೊಂದು ಪದ್ಧತಿ ಉಂಟು, ನಾವು ಏನಾದ್ರು ತಿಂಡಿ ಮತ್ತೆ ಏನಾದರೂ ನಾನ್ ವೆಜ್ ಎಲ್ಲ ಮಾಡಿದ್ರೆ ಇದು ದೆಂಗ ಅಂತ ಹೇಳ್ತೀವಿ. ಇದು ಇಲ್ಲಿ ಇಟ್ಟರೆ ಅದು ನಾವು ಎಂತ ಹಿರಿಯರಿಗೆ ಅಂತ ಇಡುವುದು, ಇದು ಅದೊಂದು ಪದ್ಧತಿ ಇಲ್ಲಿ.
ಬಡಿಸು.
ಹಾಂ, ಅದೊಂದು ನೆನಪು ಯಾವಾಗಲೂ ಪ್ರತಿ ವಸ್ತು ನೋಡಿ. ಇದು ಇವತ್ತು ನಾವು ತಂದ ತಿಂಡಿ ಇಲ್ಲಿಗೆ ಅಮ್ಮ ತಂದದ್ದು, ಹೋಳಿಗೆ ಮತ್ತು ಅಕ್ಕ ಎಲ್ಲ ತಂದಿದ್ದಾರೆ. ಇದನ್ನು ತಂದು ಇಲ್ಲಿ ಇಟ್ಟಿದ್ದಾರೆ, ಅದೊಂದು ಹಿರಿಯರಿಗೆ ಅಂತ ಇಡುದು, ಅದೊಂದು ನೆನಪು ಯಾವಾಗಲೂ. ಇವಾಗಿನ ಜನ ಗೊತ್ತಲ್ಲ ನಿಮಗೆ, ನೆನಪು ಇಲ್ಲ. 10 ದಿವಸ.
ಅವರಿಗೆ ಕೊಟ್ಟೆ ತಿನ್ನೋದು ಎಲ್ಲ.
ಹೌದು ನೋಡಿ, ಅತ್ತೆಯಲ್ಲಿ ರೆಡಿ ಆಗಿದೆ ಈಗ. ಇದೆಂತ? ಮನೋಲಿ, ಕಡಲೆ ಮನೋಲಿ.
ಕಡಲೆ ಮನೇಲಿ.
ಸರಿ, ಹೊರಗೆ ಹೋಗುವ. ಅಟ್ಟೆ ಅಟ್ಟೆ ಆಯ್ತಾ?
ಆಯ್ತಾಯ್ತು, ಇನ್ನು ಎರಡು ಆಗಬೇಕು.
ಇನ್ನೆರಡು ಉಂಟಾ?
ಅಲ್ಲ ಉಂಟು, ತಂದದುಂಟು. ಕೊಡವು.
ಮೊಬೈಲ್ ಒಂದು ಯೂಟ್ಯೂಬಿಗೆ ಉಂಟಾ?
ಉಂಟು.
ವರ್ಕ್ ಆಗ್ತದೆ ಈಗ?
ವರ್ಕ್ ನೆಟ್ವರ್ಕ್ ಇಲ್ಲ ಅಲ್ಲಿ.
ಅದೇ ನೆಟ್ವರ್ಕ್ ಉಂಟಂತ ನಾನು ಕೇಳಿದ್ದು, ಯೂಟ್ಯೂಬ್ ಉಂಟಂತ ಕೇಳಿದ್ದಲ್ಲ.
ಹಾಂ, ಇಲ್ಲ
ಅದುಂಟು.
ನೆಟ್ವರ್ಕ್ ಇಲ್ಲ. ಎಂತ ವಿಷಯ?
ಇಲ್ಲ, ಬೇಡ ಬೇಡ.
ಬೇಡ ಅಲ್ಲದಿಲ್ಲ, ಸರ್ಚ್ ಮಾಡುವ ನಾವು ಅಲ್ಲಿ ಮೇಲೆ ಹೋಗಿ. ಇಲ್ಲಿ ವಿಷಯ ಏನಂದರೆ ಇಲ್ಲಿ ನೆಟ್ವರ್ಕ್ ಇಲ್ಲ, ಝೀರೋ. ನಾವು ಇಲ್ಲಿ ಬಂದರೆ ನೆಮ್ಮದಿ, ನೆಮ್ಮದಿ ಮಾತ್ರ ಇಲ್ಲಿ.
ನೆಮ್ಮದಿ ಮುಖ್ಯ.
ನೆಮ್ಮದಿ ಮುಖ್ಯ ಅಲ್ಲ, ನೆಟ್ವರ್ಕ್ ಇಲ್ಲ ಹಾಗೆ ನೆಮ್ಮದಿ. ಈಗ ಎಂತ ನೋಡಬೇಕು ಗೂಗಲಲ್ಲಿ?
ಇದು ಕೊಡಿ ಈ ಕಡೆ ಹಾಕುದು, ಈ ಕಡೆ ಹಾಕುದು, ಒಂದು ಚೂರು ಕಂಪು.
ಹಾಂ, ಅದು ನಮ್ಮ ಗೂಗಲಲ್ಲಿ ಬರ್ಲಿಕ್ಕಿಲ್ಲ. ಅದು ಬರ್ತದಾ?
ಬರ್ತದೆ ಬರ್ತದೆ ಬರ್ತದೆ.
ನೀವು ನೋಡಿದ್ದೀರಾ?
ಹಾಂ, ಭೂತದ ನಾವು Daivaradhane ಅಂತ ಹೇಳಿದ್ರೆ ಎಲ್ಲ ಉಂಟು ಯೂಟ್ಯೂಬಲ್ಲಿ.
ಹೌದಾ? ಹೌದಾ?
ಹಾಂ, ಗೂಗ್ಲೇ ಸರ್ಚ್ ಮಾಡಿದರೆ ಆಯಿತು.
ಹಾಂ ಹಾಂ, ಅದರ ಬಗ್ಗೆ ನನಗೆ ಗೊತ್ತಿರಲಿಲ್ಲ, ನೀವು ಹೇಳಿದ ಒಂದು ಒಳ್ಳೆಯದಾಯಿತು.
ಹಾಂ, ಮತ್ತು ಇದು ಮಾಹಿತಿ ಬೇಕಾದರೆ ಕೊಡಿನಾಡು, ತುಳುನಾಡಿನ ದೈವಾರಾಧನೆಯಲ್ಲಿ ಕೊಡಿನಾಡು ಹಾಕುವ ಕ್ರಮ ಹೇಗೆ ಅಂತ ಒಂದು ಸರ್ಚ್ ಮಾಡಿ.
ಹಾಂ
ನನ್ನ ಐನಾ
ಹಾಂ, ಬರ್ತದೆ ಕ್ಲೀನಾಗಿ
ಹಾಂ, ನಾನಂಜಿ
ನಾನಂಜಿ ಕೊಂಡ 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 ಇಂಚಿನ ಒಂಜಿ ನಾನಂಜಿ
ನೋಡಿ, ಗೊತ್ತಾಯ್ತಲ್ಲ ನಿಮಗೂ. ಬೇಕಾದರೆ ಒಮ್ಮೆ ಸರ್ಚ್ ಮಾಡಿ ನೋಡಿ, ಎಲ್ಲ ಗೂಗಲಲ್ಲಿ ಇದೆ.
ಮತ್ತು ನಮ್ಮ ಈ Daivaradhane ಎಲ್ಲ ಅದು ಹಿಂದಿನ ತಲೆಮಾರಿನಿಂದ ಬಂದದ್ದು, ಅದು ಬಿಡಬಾರ್ದು ನಾವು.
ಹಾಂ, ಹೌದೌದು,
ಅದೊಂದು ಅದರ ಆ ಕಲೆ ಒಂದು ಉಳಿಸಿಕೊಂಡು ಬರಬೇಕು ನಾವು.
ಹೌದು, ಅದಕ್ಕೊಂದು ಕಲೆ ಇದೆ, ಅದನ್ನು ನಾವು ಉಳಿಸಬೇಕು, ಅದು ನಾವು
ಹೌದು, ಅದು ಒಳ್ಳೆಯ ಸಂಪ್ರದಾಯ ಅದು.
ಜನ ಅವರು ಉಳಿಸುವುದಿಲ್ಲ ಮತ್ತೆ.
ಉಳಿಸಬೇಕು, ನಮ್ಮ ನಮ್ಮ ಜವಾಬ್ದಾರಿ ಅದು.
ಅಣ್ಣ, ಇದು ಸರಿಯಾಗಲಿಲ್ಲ ನೋಡಿ ನೀವು, ಇದೆಲ್ಲ ಹೀಗೆ ಚಳ್ಳಾಪಿಲ್ಲಿ ಮಾಡಬಾರ್ದು.
ಅದು ಮತ್ತೆ ಸರಿ ಮಾಡ್ಲಿಕ್ಕೆ ಆಗುತ್ತೆ.
ಹೌದು,
ಇಲ್ಲ ಇಲ್ಲ, ನಿಲ್ಲಿ ನಿಲ್ಲಿ ನಿಲ್ಲಿ, ಇದು ಸ್ವಲ್ಪ ಹೀಗೆ ಬರಬೇಕು ಅದು ಮೇಲೆ.
ಹಾಕದಿಂದ ಕಟ್ಟೆ ಹಾಕಿ
ನಮಗೆ ಅರ್ಜೆಂಟ್ ಮಾಡಿದರೆ ಅದು ಆಗೋದಿಲ್ಲ.
ಆಗುದಿಲ್ಲ. ನೋಡಿ, ಈ ಥರ ಆಗಿದೆ ಈಗ. ಇನ್ನೂ ಇದರಲ್ಲಿ ತುಂಬ ಕೆಲಸ ಉಂಟು.
ಹೌದು, ಬಾಳೆ ಕಟ್ಟೋದು, ಬಾಳೆ ಗೊನೆ ಹಾಕಿದ ಬಾಳೆ.
ಇನ್ನು ಇಲ್ಲಿ ಬಾಳೆನಾ? ಹಾಂ ಹಾಂ, ಗೊನೆ ಹಾಕಿದ
ಮೊನ್ನೆ ಇರಬೇಕು.
ಗೊನೆ ಬೇಕು ಅದರಲ್ಲಿ ಆ ಪೂಂಬೆ ಬೇಕು.
ಗೊನೆ ಇರಬೇಕಾ ಅದರಲ್ಲಿ? ಪೂಂಬೆ ಬೇಕಾ?
ಹ್ಞೂ,
ಅದು ಯಾವ ಉದ್ದೇಶಕ್ಕಾಗಿ ನೀವು ಹಾಗೆ ಬೇಕು ಅಂತ?
ಅದು ಒಂದು ನಮ್ಮ ಒಂದು ಆ
ಅದೊಂದು ನಮ್ಮ ಸಂಸ್ಕೃತಿ.
ಹಾಂ ಹಾಂ
ಸಂಸ್ಕೃತಿಯಲ್ಲಿ ಒಂದು ಕಲೆ ಉಂಟು ಅದಕ್ಕೆ.
ಹಾಂ ಹಾಂ,
ಮಾವಿನ
ತುದಿ
ತುದಿ.
ತುದಿ ಕಟ್ಟೋದು, ತೋರಣ ಕಟ್ಟೋದು ಬೇರೆ, ತುದಿ ಕಟ್ಟೋದು ಬೇರೆ ಉಂಟು.
ಅದು ತೋರಣ ಅಲ್ಲ ಸುತ್ತ. ಓ, ಹಾಗೆ ಉಂಟಾ?
ಹ್ಞೂ,
ಹಾಂ,
ಯಾವುದು ಯಾವುದು
ಡಬ್ಬಲ್ ಉಂಟು, ಯಾರು ಯಾರು?
ಡಬಲ್ ಒಂದು.
ಹ್ಞೂ,
ನೋಡುವ, ಅಲ್ಲಿ ಅಲ್ಲಿ ಹಿಡಿದು ನೋಡುವ ಹೇಗೆ ಆಗ್ತದೆ ಗೊತ್ತಾಗ್ತದಲ್ಲ.
ಹ್ಞೂ,
ಬರ್ತದೆ ನೋಡಿ.
ಹಾಂ, ಅದು ಬರ್ಬೋದು.
ಹ್ಞೂ,
ಓ, ಸರಿ ಆಗ್ತದೆ, ಜಾಸ್ತಿ ಉಂಟು.
ಸರಿಯಲ್ಲ, ಜಾಸ್ತಿ ಉಂಟು.
ಜಾಸ್ತಿ ಇದ್ದರೆ ಅದು ಹಿಂದೆ ಬಿಡುವ.
ಅಲ್ಲಿ ಕೆಳಗೆ ಬಿಡ್ಬೋದು.
ಈಗ ಏನು ಮಾಡೋದು ಗೊತ್ತುಂಟಾ?
ಹ್ಞೂ
ಅಲ್ಲಿಂದ ಇಲ್ಲಿಗೆ ಒಂದು ಹಗ್ಗ ಕಟ್ಟಿ
ಹ್ಞೂ,
ಹಗ್ಗದ ಒಳಗೆ ಈಗ ಹಾಕುವ.
ಹಾಕುವ.
ಕರೆಕ್ಟ್.
ಅದೇ ಎರಡು ಎರಡು ಹಾಕ್ಬೇಕು, ಇನ್ನೊಂದು ಹೋಗ್ಬೇಕು.
ಅದು ಒಂದು ಸಾಕಾ? ಒಂದು ಎರಡು ಬೇಕು, ಇನ್ನೊಂದು ಬಾರೆ. ಹಾಯ್ ಬುಕ ಎಂಚೊಲ್ಲರು ನೀರು ಒಂಚು ಬತ್ತಿತ್ತಾರೆ ಅಂದ.
ನಮಸ್ಕಾರ. ಎಂಚಲ್ಲಾರ ಎಂಕಲ ಎಂಕಲ ಸುಬ್ರಹ್ಮಣ್ಯ. ಹಾಂ,
ಹಾಂ ಹಾಂ, ಅಲ್ಲಿ ಲೈಟ್ ಉಂಟು, ಲೈಟ್ ಉಂಟು ಇಲ್ಲಿ ಮೇಲೆ ಉದ್ದಾಗ್ತದೆ.
ಹಾಂ, ಉದ್ದ ಉದ್ದ ಒಂಜಿ ತುಂಡು
ಒಂದು ತುಂಡು ತೆಗಿಬೇಕು ಅದರಲ್ಲಿ.
ಕತ್ತಿ ನಿಮಗೆ
ಓ, ಇದು ಇದು ಪೂಂಬೆಸ ಬೇಕು ಇದರಲ್ಲಿ.
ಬೇಕು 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 ಬೇಕು.
ಹಾಂ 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 ನೋಡಿ, ಈ ಥರ ಬೇಕಂತೆ. ಈ ಥರದ್ದು ಎರಡಾಗಬೇಕಲ್ಲ, ಆ ಕಡೆ ಒಂದು ಈ ಕಡೆ ಒಂದು.
ಹ್ಞೂ,
ಅವರಿಗೆ ಸಹ ಫುಲ್ ಬಚ್ಚಿದೆ. ಹಾಗೆ ಅವರು <laughs> ಬಾಳೆ ಕಡಿಲಿಕ್ಕೆ ಬಂದಿದ್ದಾರೆ ಇಲ್ಲಿ.
ಹೇಳುವುದಿಲ್ಲ ಏನು.
ಹೋಗಿ ನೋಡುವ ಹೇಗೆ ಕಡಿತಾರೆ, ಹೇಗೆ ತಗೊಬರ್ತಾರೆ ಅಂತ. ಹಾಂ. ಓ, ನಾನು ಬರುವಾಗ ನಿಮಗೆ ಕಟ್ ಮಾಡಿ ಆಗಿದೆ ಮಾರೆ.
ಆಯ್ತು, ನೀವು ಬರುವಾಗ ಸ್ವಲ್ಪ ಲೇಟ್ ಆಯಿತು, ನಮಗೆ ಸಮಯದ ಅಭಾವ ಭಾರಿ ಇದೆ.
ಆಗಿದೆ.
ಹೌದೌದು ಹೌದು, ರಪ್ಪ ಆಗಬೇಕು. ಇದೆಲ್ಲಿತ್ತು?
ಓ, ಇಲ್ಲಿ ಅವರಲ್ಲಿ
ಹಾಂ. ಓ, ಇದು ನಮ್ದು ಇದ ಕೊಕ್ಕ ಅಲ್ಲ?
ಕೊಕ್ಕ ಕೊಕ್ಕ ಭಾರಿ ಡಿಮಾಂಡ್ ಆಯಿತು.
ಹಾಂ ಹಾಂ ಹಾಂ. ಹೌದಾ?
ಆಯಿತು, ಉಂಜೆಲ್ಲ
ಇದು ನೋಡಿ, ಇದು ನಮ್ಮ ನೀವೆಲ್ಲ ತಿಂತೀರಲ್ಲ ಚಾಕ್ಲೇಟ್,
ಹಾಂ, ಕೆಂಪು ಚಾಕ್ಲೇಟ್, ಕೆಂಪು ಚಾಕ್ಲೇಟ್
ಕೆಂಕು ಚಾಕ್ಲೇಟ್ ಇದರಿಂದಲೇ ಆಗೋದು. ಇದು ಇನ್ನು ದೊಡ್ಡದಾಗಿ ಹಳದಿ ರೂಪಕ್ಕೆ ಬರ್ತದೆ ಹಣ್ಣಾಗುವಾಗ.
ಭಾರಿ ಟೇಸ್ಟ್,
ಭಾರಿ ಟೇಸ್ಟ್. ಅದರೊಳಗಡೆ ಅದರ ಕಾಯಿ ಬೀಜ ಇರುತ್ತೆ. ಅದನ್ನು ತಗೊಂಡೋಗಿ ಅವರು ಅದನ್ನು ಎಂತ ಮಾಡೋದು, ಅದನ್ನು ಡ್ರೈ ಮಾಡ್ತಾರಲ್ಲ, ಡ್ರೈ ಮಾಡ್ತಾರೆ.
ಭಾರಿ ಚೀಪರ್ ಅವರು, ಭಾರಿ ಚೀಪರ್. ಹಾಂ, ಅದು ಒಣಗಿಸು, ಅದು ಒಂದು ವಾರ
ಡ್ರೈ ಮಾಡ್ತಾರೆ, ಡ್ರೈ ಮಾಡಿ ಅದು ಕ್ಯಾಂಪ್ಕೋದಲ್ಲಿ.
ಹಾಂ
ಗೋಣಿಯಲ್ಲಿ ಕಟ್ಟಿ ಇಡಬೇಕು.
ಹಾಂ ಹಾಂ ಹಾಂ
ಕರಗಿ ಆಗುವಾಗ ಅದರ ಒಳಗಿದ್ದದೆಲ್ಲ ಹೋಗ್ತದೆ, ಖಾಲಿ ಬೀಜ ಮಾತ್ರ ಉಳಿತದೆ.
ಹಾಂ ಬೀಜ ಮಾತ್ರ ಉಳಿತದೆ.
ಅದನ್ನು ಒಣಗಿಸ್ಬೇಕು, ಡ್ರೈ ಮಾಡಬೇಕು.
ಹಾಂ, ಡ್ರೈ ಮಾಡಬೇಕು.
ಅದಕ್ಕೆ ಸಾಮಾನ್ಯ ಒಂದು 800-900 ರೂಪಾಯಿ ಕೆ ಜಿಗೆ ಉಂಟು ಹಾಗೆ ಮಾಡಿದರೆ.
ಹೌದಾ?
ಹ್ಞೂ,
ಹಾಂ ಹಾಂ ಹಾಂ. ನೋಡಿ, ನೋಡ್ಬೋದು, ಇದರ ಅಡಿಯಲ್ಲಿ ಮಾತ್ರ ತಂಪು, ಭಾರಿ ಚಂದ ಭಾರಿ. ಇದು ವಿಷಯ ಅಂತ ಗೊತ್ತುಂಟಾ? ಇಲ್ಲಿ ನೀರು ಬರ್ತಾ ಉಂಟಲ್ಲ, ಇದು ಪೈಪು ಕಟ್ಟಾಗಿದಲ್ಲ, ಇದು ಕಾಡಿಂದ ಬರುವ ನೀರು, ಇದು ನ್ಯಾಚುರಲ್ ವಾಟರ್. ಇದು ಎಷ್ಟು ಬರ್ತಾನೇ ಇರ್ತದೆ, ಇದು 24 ಅವರ್ಸ್, ಇದು ನಿಲ್ಲುವುದಿಲ್ಲ. ಎಷ್ಟು ಬೇಸಿಗೆ ಕಾಲ ಬಂದರೂ ಇದು ಬರ್ತಾನೇ ಇರ್ತದೆ. ಇದು ತುಂಬ ದೂರ, ಒಂದು 2-3 ಕಿಲೋಮೀಟರಿಂದ ಬೆಟ್ಟದಿಂದ ಬರುವ ನೀರು ಇದು. ನೋಡಿ, ಇದನ್ನು ಇಲ್ಲಿ ಜಾಯಿಂಟ್ ಮಾಡಿ ಎಲ್ಲಿಗೆ ಬೇಕು ಅಲ್ಲಿಗೆ ಬಿಡ್ತಾರೆ ಇವರು. ಹಾಗೆ. ಹೌದಾ? ನೀವು ಹತ್ತಿ ತೆಗೆದ ಅಲ್ಲ ಕಲೆಯಲ್ಲಿ?
ಮರ ಹತ್ತಿ ತೆಗೆದು.
ಹೌದಾ?
ಹಾಂ ಹಾಂ, ದಾದೆ ಮತ್ತು ಮಣ್ಣೆ.
ಹಾಂ, ಅದಕ್ಕೆ ಇದನ್ನು ತಲೆ ಹಿಡ್ಕೊಂಡದ್ದು. ಹಾಂ. ಮತ್ತು ಮಾವ, ಇದು ಇನ್ನೊಂದು ಮಾವ, ನಮ್ಮದು ಶಾಲೆ ಮಾವ ಅಂತ ನಾವು ಕರೆಯೋದು ಪ್ರೀತಿಯಿಂದ. ಮತ್ತೆ ಊಟ ಆಯಿತಾ?
ಊಟ ಆಯಿತು.
ಆಯಿತಾ?
ಹ್ಞೂ.
ಬನ್ನಿ, ನಾವು ಕೆಲಸ ಮಾಡುವ. ಕೆಲಸ ಆಯಿತು. ಇದು ಸಮೇತ ಬೇಕಂತ ಇದಕ್ಕೆ, ಇದು ಸಮೇತ ಕಟ್ಟುವಾಗ ಭಾರಿ ಚಂದ ಆಗಿದೆ ಈಗ ಅಲ್ಲ? ಭಾರಿ ಚಂದ ಆಯ್ತಲ್ಲ?
ಚಂದ ಕಾಣ್ತದೆ ಉಂಟು,
ಕಾಣ್ತಾ ಉಂಟು. ಎಂಥದ್ದು?
ಚಂದ.
ಹಾಂ, ಇಲ್ಲಿಗೆ ಬೇಕಾ ಇನ್ನೊಂದು?
ಕಸಿಯ
ಯಾವುದು ಕಸಿ ಅಲ್ಲ ಇದು, ನಾವು ಕಾಡಿಗೆ ಹೋಗಿ ತಕ ಬಂದದ್ದು.
ಎನ್ನ ಅಲ್ಪಾರ್ದು ಇಲ್ಲ ಕಾಡು ಕಾಡು ನಿಗಲು ಕಲ್ವನಕ್ಲು ಮಾತ ಕಟ್ತಾರೆ ನಿಗಲೇ ಕಾಡು ಹೋಗುಣ.
ಅಲ್ಲ, ನಾವು ಕಾಡಿಗೆ ಹೋಗಿ ಭಾರಿ ಕಷ್ಟದಿಂದ ಮರ ಹತ್ತಿ ಕಡಿದು ತಂದದ್ದು.
ದೆನ್ನು ಕೊಡ್ಸಾಕ ನೈನಾ ಇಂದು ಇಂದು ಇಂದು
ಅದಲ್ಲಿ ಸುಲಭಕ್ಕೆ ಸಿಕ್ತು. ನಿಮ್ದು ಅಲ್ಲಿ ಇದುಂಟಲ್ಲ ಎಂತ ಪಣೆ, ಅಲ್ಲಿ ಶೆಡ್ ಉಂಟು ನಿಮ್ದು ನೋಡಿ, ಅಲ್ಲಿತ್ತು. ಆ ಮರದಿಂದ ಕಡ್ದದ್ದು ನಾವು.
ಇನ್ನೊಂದು ಚಾವು ನೈನಾ
ಆ ಮರದಿಂದ ಕಟ್ತೀರ ಮಾತ್ರ ಅವತ್ತೆ ನಿಗಲು ಬುಕ್ಕ ಬಾಕಿ ಮರಕ್ಕೆ ಬರ್ತೇವೆ ಕಟ್ತೀರ ಅಲ್ಲಿ.
ಅವಂಚು ಬೋರು ಐನ ಉಂಗೆಲ್ ಒಟ್ಟು ಒಂದು ಆ ಚಾರು ಬರ್ತದೆ, ಚಾರು ದಿವಸದಲ್ಲಿ ಬರೀ
ನಾನು ಹಿಡ್ಕೊಳ್ತೇನೆ. ಪಡು ನೆನ್ನಲ್ಲ
ನೈನಾ
ಕಂಬೈಜ ಪುಡ್ಲೆ
ಐನೊಂದು
ಮಾಮು ನಾನು
ಹಾಂ ಎಡ್ಡೆಣ್ಣ ಏನು ಬತ್ತನಾತಿ ಇಂಜಿಮುಳು ಎಂಕಲ್ನ ದೈವಗಳನ್ನ ಒಂಜಿ ನೇಮೋತ್ಸವ ಉಂಡು.
ಈಗ ಬರ್ಪುಣದೇನ? ಹಾಂ, ಇದು ಹಾಂ ಅಚ್ಚಾ,
ಅಂಚ ಎಡೆ ಒಂತ ಕಾಣಿಕೆ ಮಂತ ಒಪ್ಪಿದ.
ಹಾಂ ತಗೊಬಂದದ್ದು.
ಹಾಂ, <laughs> ನಿಮಗೆ ತುಳು ಬರುದಿಲ್ಲ?
ನಾನು ಈ ಕನ್ನಡ ತುಳು ಬರ್ತದೆ, ನಾನು ತುಳು ಕನ್ನಡ ಎರಡು ಸಹ.
ನೀವು?
ಇವ್ರದ್ದೆಂತ
ಸರಿ.
ಹಾಗೆ
ಹೊಟ್ಟೆಗೊನೆಯಲ್ಲಿ ಇವರು ಬೊಂಡದಾರುವುದು ಎಂತದು?
ಇವರು ನನ್ನ ಚಿಕ್ಕ ಮಾವ, ನಾವನ್ನು ಚನ್ನ ಮಾವ ಅಂತ ಕರೆಯುದು ಪ್ರೀತಿಯಿಂದ.
ಹ್ಞೂ ಹಾಂ ಹಾಂ ಆವಣ್ಣ, ಬಾಯ್ ಬಾಯ್.
ಪೊಯ್ ಕೈ ಸುರಿತಿದ್ದಾರೆ ಇಲ್ಲಿ. ಅದೆಷ್ಟು ಬೇಕು ಇವತ್ತಿಗೆ?
ಇದು ಒಂದೊಂದು ಮನೆಯಿಂದ ನಾವೆಲ್ಲರೂ ಒಂದು 3 ತೆಂಗಿನಕಾಯಿ, 2 ಬೊಂಡ ಕೊಡೋದು.
ಹಾಂ ಹಾಂ ಹಾಂ, ಎಲ್ಲರೂ.
ಅದು ದೈವಕ್ಕೆ, ದೈವಕ್ಕೆ. ಹಾಂ ಹೌದು, ಎಲ್ಲರೂ ಸೇರಿ.
ಹಾಂ ಹಾಂ, ಸಮರ್ಪಣೆ.
ಹೌದೌದು.
ಹಾಂ ಹಾಂ, ಅದು ತಗೊಂಬಂದು ಇಲ್ಲಿ ಸುಲಿದ ಅಲ್ಲ, ಸುಲಿದು ತರ್ಬೋದಾ?
ಅಲ್ಲ, ಸುಲಿದು ತರ್ಬೋದು,
ಹೇಗೆ ಸಾಕ್ತದೆ?
ಹೇಗೆ ಸಹ ಆಗ್ತದೆ.
ಹಾಂ
ಹಾಗೆ
ಹಾಂ, ಇದು ಸುಲಭ ಅಲ್ಲ?
ಇದು ಇದು ಸುಲಭ.
ಹೌದು, ಕತ್ತಿ.
ಮೊದಲೆಲ್ಲ ಕತ್ತಿ ಇತ್ತು, ಈಗ
ಮತ್ತೆ ಕೆಲವರು ಈ ಬರ್ಚಿ ಅಂತ ಹೇಳ್ತಾರಲ್ಲ, ಬರ್ಚಿಯಲ್ಲಿ ಅದು ಬೇರೆನಾ?
ಅದು ಬರ್ಚಿ ಅಂದರೆ ಅದು ಬೇರೆನೇ, ಅದು ಬೇರೆನೇ.
ಹಾಂ, ಇದು ನಮ್ಮ ರೆಡಿಮೇಡ್ ಸಿಗ್ತದಲ್ಲ ಅಂಗಡಿಯಲ್ಲಿ.
ಇದು ಸಿಗ್ತದೆ ಅಂಗಡಿಯಲ್ಲಿ, ಎಲ್ಲ ಅಂಗಡಿಯಲ್ಲಿ ಸಿಗ್ತದೆ.
ಹೌದು, ಚೆಂದ ಉಂಟು, ಸುಲಭ ಸ್ವಲ್ಪ ಇದು.
ಹೌದು, ಇದು ಈಸಿ.
ಹೌದು, ಇವಾಗ ಇದಕ್ಕೆ ತುಂಬ ರೇಟ್ ಆಗಿದೆ ಅಲ್ಲ ತೆಂಗಿನಕಾಯಿಗೆ, ಬಂಗಾರ ರೇಟ್
ತೆಂಗಿನಕಾಯಿಗೆ, ತೆಂಗಿನಕಾಯಿಗೆ ಹೌದೌದು ಹೌದು, ಒಳ್ಳೆ ರೇಟ್ ಉಂಟು ಈಗ.
50 ರೂಪಾಯಿ ಇದೆ ಕೆಜಿಗೆ.
ಕೆ ಜಿಗೆ 50 ರೂಪಾಯಿ ಉಂಟು.
ನೀವೆಲ್ಲ ಇಲ್ಲಿ ಬೆಳೀತೀರಲ್ಲ?
ನಾವು ಬೆಳೀತೇವೆ.
ಹಾಂ
ನಮಗೆ ಒಂದು 300 ತೆಂಗಿನ ಮರ ಉಂಟು, ಒಂದು 3000 ಅಡಿಕೆ ಮರ ಉಂಟು.
ಹಾಂ ಹಾಂ, ಹೌದಾ?
ಹಾಂ.
ಹಾಂ ಹಾಂ. ಎಂತ
ಇಂಚ ಕಟ್ನಾನ ಇಂಚ ಕಟ್ನಾನ ಇದು
ಯಾವುದು ನೋಡಿ, ಇವಳಿಗೆ ತೋರಣ ಕಟ್ಟಲಿಕ್ಕೆ ಗೊತ್ತಿಲ್ಲ ಇವಳಿಗೆ ಇನ್ನು. ಹಾಗೆ ಕಟ್ಟುದು ಹೀಗೆ ಕಟ್ಟುದ ಅಂತ
ಇಂಚ ಇಂಚ ಕಟ್ನಾನ.
ನೋಡ, ಹಾಗೆಲ್ಲ. ಇದನ್ನು ಹೀಗೆ ತಗೋಗಿ,
ಹ್ಮ್
ಹಾಂ, ಹೀಗೆ ಹೀಗೆ ಫೋಲ್ಡ್ ಮಾಡಿ ಹೀಗೆ ಇದು ಇಂಚನೆ ಇದು ಬ್ಯಾಕಿಗೆ ಹೋಗ್ಬೇಕು.
ಹ್ಮ್ ಇಂಚ ഇങ്ങനെ മര്യാദ വന്നതാ.
ಮರ್ಯಾದೆ ಎಲ್ಲಿಗೆ ಹೋಗುದು? ಇಲ್ಲಿ ನೋಡಿ, ಇದು ತೋರಣ ಕಟ್ಟಲಿಕ್ಕೆ ಗೊತ್ತಿಲ್ಲ, ಫಸ್ಟಿಗೆ ಬಂದಿದ್ದಲ್ಲ ಇಲ್ಲಿಗೆ.
ಬುಕ್ಕ ಅಪ್ಪೆ ಅಪ್ಪೆ ಸುಮ್ಮನೆ ಕೂತಿದ್ದಾರೆ.
ನಾನು ನಾನು ಬರಿಕ್ ಬಾರ್ಬೈತೆ
ಊಪ ನೆಡ್ಡಾಯ್ತಾ ಬುಕ್ಕ ನೋಡಿ, ಅಪ್ಪೆ ಜೋರು ಮಾಡ್ತಿದ್ದಾರೆ ನನಗೆ.
ಬಿಡು.
ಬರ್ಚಿ ಬರ್ಚಿ 30,000 ದಕ್ಕೆ
30,000 ಒಳ್ಳೆ ತೀರ್ಪೆಂಡು.
ಬರ್ಚಿ ಎಲ್ಲ ಪೂರ ಓಲೆ ಆಯ್ತಾ ದಟ್ಟೆ ಅಪ್ಪೆಡ ಪಾತೆರ್ ನೇನು ಪೂರ ಎಂಚ ಬರ ಪಾತೆರ್ ಪೆನ್ನೆ.
ಹ್ಞೂ ನಾನು ಅಪ್ಪಡ ವಾಟೇರ ಅಪ್ಪಡ ಪಾಠ ಬೇಡ.
ಹಾಂ, ಒಂಜಿ ಪದ ಅಪ್ಪೆ, ಒಂದು ಪದ ಎಲ್ಲಿ ಓಪೆ ದುಂಬುದು.
ಅಟ್ಟಡುಂಡು ಇದೆ.
ಆಯ್ತಾ, ಇಲ್ಲಿ ಎಲ್ಲ ಆಯ್ತಾ? ಇದು ಚಂದ ಆಗಿದೆ, ಇದು ಜಾಸ್ತಿ ಆಯ್ತು ಕಟ್ಟಿದ್ದು.
ಇದು ಹೀಗೆ ಇದು ಕಟ್ಟಿದರೆ ಒಳ್ಳೆಯದು.
ಹಾಂ, ಒಳ್ಳೇದು ಹೌದಾ? ಇದು ಈಗ ನೀವೀಗ ಇಲ್ಲಿ ಎಲ್ಲ ಕಟ್ಟಿದ್ದೀರಾ, ಇದು ಯಾವ ಕಾರಣಕ್ಕಾಗಿ ನೀವು ಈ ಥರ?
ಇದರಿಂದ ಬರುವ ಅವರಲ್ಲಿ ಕೇಳಿ, ಅವರಲ್ಲಿ
ಯಾರು?
ಇದು ಈ ಮಾವಿನ ಕುಡಿ, ಈ ತೋರಣ ಎಲ್ಲ ಕಟ್ಟುವಂಥ ಕ್ರಮ ಅದು ಮುಂದೆಯಿಂದ ಬಂದ ಒಂದು ಸಂಪ್ರದಾಯ.
ಹಾಂ ಹಾಂ ಹಾಂ, ಹೌದಾ
ಅದಕ್ಕೊಂದು ಹಿನ್ನೆಲೆ, ಧಾರ್ಮಿಕವಾಗಿ ವೈಜ್ಞಾನಿಕವಾಗಿ ಹಿನ್ನೆಲೆ ಉಂಟು.
ಹೌದಾ? ಹಾಂ ಹಾಂ, ಹೇಳಿ.
ಏನಂತ ಹೇಳಿದರೆ, ಈ ಜಾಸ್ತಿ ಜನ ಸೇರುವ ಈ ಸಂದರ್ಭದಲ್ಲಿ
ಹಾಂ, ಫಂಕ್ಷನ್ ಇದು.
ಆಕ್ಸಿಜನ್ ಇದು ಇಂಗಾಲ ಡೈಆಕ್ಸೈಡ್ ಜಾಸ್ತಿ ಬಿಡುಗಡೆ ಆಗ್ತದೆ, ಆಮ್ಲಜನಕ ಕಡಿಮೆ ಆಗ್ತದೆ.
ಹಾಂ ಹೌದು, ಕಮ್ಮಿ ಆಗ್ತದೆ.
ಇದರಲ್ಲಿ ಆಮ್ಲಜನಕದ ಪವರ್ ಜಾಸ್ತಿ ಉಂಟು.
ಹಾಂ ಹಾಂ ಹಾಂ, ಹಾಗಾಗಿ ಈಗ ಈಗೆಲ್ಲ ಕಟ್ಟೋದು.
ಹಾಗಾಗಿ
ಇದೆಲ್ಲ ಕಟ್ಟುವುದು ಅದು ನಮಗೆ ಚಂದ ಕಾಣಲಿಕ್ಕೂ ಆಗ್ತದೆ, ಧಾರ್ಮಿಕ ರೀತಿಯಲ್ಲಿ ಉಂಟು, ಅದರಲ್ಲಿ ವೈಜ್ಞಾನಿಕವಾಗಿ ಉಂಟು.
ಹೌದು ಹೌದು, ವೈಜ್ಞಾನಿಕ ಕಾರಣ ಸಹ ಉಂಟು. ಓ ಹಾಗೆ, ನಾನು ಇದು ಚಂದಕ್ಕೆ ಕಟ್ಟುದು ಅಂತ ನಾನು ನೆನೆಸಿದ್ದು.
ಹ್ಞೂ
ಇದು
ಚಂದಕ್ಕೆ ಈಗೆಲ್ಲ ಪ್ಲಾಸ್ಟಿಕ್ನ ಡೆಕೋರೇಷನ್ ಅದೆಲ್ಲ ಉಂಟು, ಅದೆಲ್ಲ
ಹೌದೌದು,
ಅದು ಚಂದ.
ಅದು ಚಂದ. ಇದು ಚಂದ ಸಹ ಹೌದು, ಇದರಲ್ಲಿ ಎರಡು ಸಹ ಉಂಟು ಹಾಗೆ.
ಇದು ಇದಕ್ಕೊಂದು. ಹಾಂ ಹಾಗೆ, ಓಹೋ, ನಮಗಿದೆಲ್ಲ ಗೊತ್ತುಂಟಾ ಅಲ್ಲ ಬಾವ?
ಹೌದು, ಇಲ್ಲ ಗೊತ್ತಾಗ್ತಂದ್ರೆ ನೀವು ಈ ತರ ಎಲ್ಲ ನಮ್ಮ ಹತ್ರ ಅಂತಲ್ಲ, ಗೊತ್ತಿದ್ದವರ ಹತ್ರ ಕೇಳಿ ತಿಳಿದುಕೊಂಡು ಮುಂದಕ್ಕೆ ಇದನ್ನು ಉಳಿಸ್ಕೊಂಡು ಹೋಗ್ಬೇಕು.
ನಮಗಿದೆಲ್ಲ ಗೊತ್ತಾಗ್ತದ? ಉಳಿಸು, ಕರೆಕ್ಟ್, ಅದೊಂದು ವಿಷಯ ಹೌದು ನೀವು ಹೇಳಿದ್ದು ಬಾವೆರೆ.
ಹೌದು, ಉಳಿಸ್ತಿದ್ದೇನೆ.
ಹಾಂ, ಎಂಥದ್ದು
ಇದು ಬಫೆ ಹಾಕುವಂತ
ನೋಡಿ ಅಲ್ಲಿ, ಅದಕ್ಕೆ ಹಾಕೋದು.
ಇದು ಮಾಡಿದ್ದೀರಾ ಇಲ್ಲಿ? ಮತ್ತೆ ಅದನ್ನು ತಗೊಂಡು
ಸಾಕ, ಇದೊಂದು ಸಾಕ, ಇನ್ನೊಂದು ಕಟ್ಟುವ
ಬೇಕಿದ್ರೆ ಇನ್ನೊಂದು ಕಟ್ಟುವ.
ಅಷ್ಟೇ ಅಲ್ಲ, 100 150 ಕಟ್ಟಿಬಿಡು ಬೇಕಾದ್ರೆ.
ಇನ್ನೊಂದು.
ಇದರಲ್ಲಿ ಎಷ್ಟು ಹಿಡಿಬೋದು?
ಇದೆಂತ ಬಜಾವ್ ತರುದಾ?
ಅದು ಯಾರಾದರೂ ಸ್ವಲ್ಪ ನೋಡಿ ಅದನ್ನು ಕೋಲಲ್ಲಿ ಏನಾದರೂ ಮಾಡಿದರೆ ಸಾಕಿದು.
ಅದು ಆ ಸಂದರ್ಭದಲ್ಲಿ ಅದು ಗೊತ್ತಾಗೋದಿಲ್ಲ ಯಾರಿಗೆ.
ನೆನಪಿಗೆ ಬರುವುದಿಲ್ಲ.
ಹಾಂ, ಬಫೆ 200 ಬಫೆ
ಬಂದರೆ ನಾನು ಅದನ್ನು ಮಾಡ್ತೇನೆ.
ಅವರು
ಹಿಡಿಬೋದು.
ಅಲ್ಲ, ನಾನು ಮಾಡ್ತೇನೆ, ನನಗೆ ನೆನಪಾದರೆ
ಅಲ್ಲ, ಇವರಿದ್ದಾರೆ,
ಹ್ಞೂ ಆಯಿತು ಆಯಿತು.
ನಾನು ಮಾಡ್ತೇನೆ, ಅದನ್ನು ನೆನಪು ಮಾಡಿಕೊಳ್ತೇನೆ.
ಅದೆಲ್ಲ ಅವರಿಗೆ ಮೈಂಟೈನ್ ಮಾಡಿ ಗೊತ್ತುಂಟು.
ಹ್ಞೂ ಹೌದು.
ಹಾಂ ಹೌದು, ಹಾಂ
ಅದು ನಾನು ಎಲ್ಲಿ ಫಂಕ್ಷನ್ಗೆ ಹೋದರೂ ಇದು ಬಫೆ ಹಾಕುವ ಗೋಣಿ ಉಂಟಲ್ಲ, ಅದು ಮೇಲೆ ಬಂದುಕೊಂಡಿರ್ತದೆ, ಕೆಲವು ಬಿದ್ದುಕೊಂಡಿರ್ತದೆ.
ಹಾಂ, ಕಟ್ಟುದು ನೀವೇ?
ಹ್ಞೂ
ಹೌದೌದು,
ಅದನ್ನು ನಾನು ಸ್ವಲ್ಪ ಒತ್ತೋದು, ಆಗ ಅಲ್ಲಿ
ಸ್ವಲ್ಪ
ಹಾಕುವಾಗಲೇ ಒತ್ತುದು.
ಒಂದು ತುಂಬ ಒತ್ತೋದು.
ಹಾಂ ಹಾಂ,
ಒಂದು ಒಂದು ಕೋಲು ಎಂತಾದ್ರೂ ಇಲ್ಲಿ ಇಟ್ಟು, ಉಂಟು ನೋಡಿ,
ಕೋಲುಂಟು,
ಕೋಲು ಕೈಯಲ್ಲಿ ಇರ್ತದೆ.
ಕೋಲು ಉಂಟು ಇದೆ.
ರೆಡಿ ಉಂಟು, ರೆಡಿ ಉಂಟು ಕೋಲು
ಒಂದು ಎರಡು ಸಾರಿ ಹೀಗೆ ಮಾಡಿದರೆ ಆಯಿತು.
ಅಷ್ಟೇ.
ಒಂದು ದಿವಸ ಅದರಲ್ಲಿ ಏನು ಗೊತ್ತಾ?
ಕೆಲವು ಥರದ ರೋಗ ಉಂಟು.
ನೋಡಿ ತೋಟ 800 ರೂಪಾಯಿ ಆಯ್ತು ಇದು ಈಗ.
800.
800.